RCB ತಂಡದ ಗೆಲುವಿಗಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಆಂಜನೇಯನ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. RCB final ಪಂದ್ಯದಲ್ಲಿ ಗೆಲುವು ಸಾಧಿಸಲಿ ಎಂದು ಸಂಜು ಆಳ್ವಾಳ್ ಅವರ ನೇತೃತ್ವದಲ್ಲಿ RCB ಅಭಿಮಾನಿಯವರ ಬಳಗದಿಂದ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ಆರಾಧ್ಯ ದೈವ ಹನುಮಾನ ಮಂದಿರದಲ್ಲಿ RCB ಅಭಿಮಾನಿಗಳು ವಿಶೇಷ ಪೂಜೆಯನ್ನು ಸಲ್ಲಿಸಿ ಗೆಲುವಿಗಾಗಿ ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ಕಿರಣ್ ಕವಟ್ಕೊಪ್ಪ ಹಾಗೂ ಅರ್ಚಕರಾದ ಶ್ರೀಕಾಂತ್ ಗುರವ್ ಮಾತನಾಡಿ, RCB ಟೀಮ್ನ ಎಲ್ಲ ಕ್ರೀಡಾಪಟುಗಳ ಮೇಲೆ ಹನುಮನ ಆಶೀರ್ವಾದ ಇದೆ. ಈ ಸಲ RCB ಕಪ್ಪು ಗೆಲ್ಲುವುದು ನಿಶ್ಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಚಿನ್ ಬಿರಾದರ್, ಬಸು ಗಡಾದ್, ಸಾಗರ್ ಗುಗ್ರಿ, ವಿಕ್ರಮ್ ನಾಟೇಕರ್, ಲಕ್ಕಿ ರಾಮು, ಬಸವರಾಜ್ ಕಳ್ಳೊಳ್ಳಿ, ಸಿದ್ದು ಮಾಳೆ, ರೂಪೇಶ್ ಜೋಪಡೆ, ವಿಶಾಲ್ ತೇಲಿ, ಸಂಜಯ್ ಆಲಬಾಳ್ ಎಂಡಿಗೇರಿ ಮತ್ತು ಪ್ರಕಾಶ್ ಜಾಲಿಕಟ್ಟಿ ಸೇರಿದಂತೆ RCB ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅವ್ರಿಗೆ ಜರ್ಸಿ ಕೊಡೋಣ, ಅದು ಕೇಸ್ ಬರಂಗಿಲ್ಲ ಅವ್ರಿಗೆ. ಇದೊಂದು ಅದು ಇದು. ಬೆಳಿಗ್ಗೆ ಅದು ಅರ್ಬಿ ಕೊಡ್ತಾರಲ್ಲ, ಅದೊಂದು ಇಟ್ಟು ಇದು ಮಾಡಿ.
ಪೂಜೆ ಮಾಡ್ರಿ ಅಂತ. ಅಲ್ಲಿ ಮ್ಯಾಕ್ರೋಸ್ ಐತಿ ನೋಡಿ ಸರ್.
ಅದು ಕೊಡೋಣ. ಪೂರ್ತಿ ತೆಗಿ.
ಪೂರಾ ಓಪನ್ ಮಾಡ್ರಿ ಪೂರಾ.
ಕೆಳಗಡೆ ಹಿಡಿತೀನಿ ನೋಡ್ಲಿ. ಕಡಿಬಟ್ಲ ಬಗ್ಗೆ.
100 ರೂಪಾಯಿ ತಂದಾನ.
ರಾಮ, 18 ವರ್ಷ ತಾಪ.
ನೀ 18 ಹಿಡಿ. 18 ಹಿಡಿಬೇಕು.
ಡಬಲ್.
ಎಲ್ಲ ಗೊತ್ತೈತೆ.
ಜೈ RCB.
Karnataka ಮಾತಾ ಕಿ ಜೈ! ಜೈ RCB! ಜೈ RCB! ಜೈ RCB! ಜೈ RCB! ಈ ಸಲ ಕಪ್ ನಮ್ದೇ! ಈ ಸಲ ಕಪ್ ನಮ್ದೇ! ಜೈ RCB! ಜೈ RCB!
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ RCB ಪಂದ್ಯಾವಳಿ ನಿಮಿತ್ತ ಜಮಖಂಡಿ ನಗರದಲ್ಲಿ ಹನುಮಾನ್ ಟೆಂಪಲ್ನಲ್ಲಿ ನಾವು ಎಲ್ಲ ಅಭಿಮಾನಿ ಬಳಗದ ವತಿಯಿಂದ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ RCB ಅಭಿಮಾನಿಗಳು ನಮ್ಮ ಜಮಖಂಡಿ ಅಭಿಮಾನಿಗಳ ವತಿಯಿಂದ ಬೃಹತ್ ಜನಸಂಖ್ಯೆ ಕೂಡಿ ಎಲ್ಲ ಜನರಲ್ಲಿ ಪ್ರಾರ್ಥಿಸುವುದೇನೆಂದರೆ, RCB 18 ವರ್ಷಗಳ ಬಳಿಕ ಈ ಒಂದು ಫೈನಲ್ ಪಂದ್ಯಾವಳಿಯಲ್ಲಿ ಆಗಮಿಸಿದೆ. ಆದ್ದರಿಂದ ನಾವು RCBಗೆ ಯಾವತ್ತಿಗೂ ಸಪೋರ್ಟ್ ಬಿಟ್ಟಿಲ್ಲ, ಬಿಡುವುದಿಲ್ಲ ಎಂದು ತಮ್ಮಲ್ಲಿ ಹೇಳಿಕೊಳ್ಳುತ್ತಾ ಮತ್ತು ಜಮಖಂಡಿಯಲ್ಲಿರುವಂಥ ಎಲ್ಲ ಸಮಸ್ತ ಅಭಿಮಾನಿ ಬಳಗದ ವತಿಯಿಂದ ಪೂಜೆಯನ್ನು ಇವತ್ತು ನಾವು ಹನುಮಾನ್ ಟೆಂಪಲ್ನಲ್ಲಿ ಬೆಳೆಸಿ ಹನುಮಾನ್ ನೆರವೇರಿಸಿದ್ದೇವೆ. ಆದ್ದರಿಂದ ತಾವು ನಮಗೆ ಎಲ್ಲರಿಗೂ ಆಶೀರ್ವಾದಿಸಿ ಪಡಿಸಿ ಹಾಗೂ 11 ಟೀಮ್, 11 ಜನರಿಗೆ ಆಶೀರ್ವಾದ ನಮ್ಮ ಜಮಖಂಡಿ ಬಳಗದ ವತಿಯಿಂದ ಇದೆ ಎಂದು ನಾವು ಈ ಮೂಲಕ ತಿಳಿಸಲು ಅಭಿನಂದಿಸುತ್ತೇವೆ. ಜೈ RCB.
Poojary ರೀ. ಜಮಖಂಡಿ ವತಿಯಿಂದ ಎಲ್ಲ ಸಮಸ್ತ
ಒಂದ್ ಸೆಕೆಂಡ್ ರೀ, ಒಂದ್ ಸೆಕೆಂಡ್. ನಾಮ ಬರೀ.
ನಾನು ಸಮಸ್ತ ಜನರಿಗೆ ಕೇಳ್ಕೊತೇನೆ, ಹನುಮಪ್ಪಗೂ ಬೇಡ್ಕೋತೀನಿ, RCB team ವಿಜಯ ಆಗಲಿ ಅಂತೇಳಿ ನಾನು ಬೇಡ್ಕೊಂಡು ಒಂದು ಪ್ರಾರ್ಥನೆ ಮಾಡ್ತೀನಿ. ನಮ್ಗೆಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದನ್ನ.
ನಿಮ್ಮ ಹೆಸರು ಸರ್?
ಶ್ರೀಕಾಂತ್ ಗುರವ್. ಭಾಳ ದೇವರು ಒಳ್ಳೇದು ಮಾಡ್ರಪ್ಪ, ವ್ಯವಸ್ಥೆ ಎಲ್ಲರಿಗೂ ಚಲೋ ಆಗ್ರಪ್ಪ, ಎಲ್ಲರೂ ಖುಷಿ ಆಗ್ಬೇಕು ನೋಡ್ರಿ ಇವತ್ತು.
ಮ್ಯಾಚ್ ಗೆಲ್ಲಂಗ ಆಗಲಿ ಸರ್.
ಸರ್, ಪೇಡಿ ತಂದು ಕೊಡುದ್ರಿ ನಿಮ್ಗೆ ಹಣಮಪ್ಪಗ ಸಾಕು, ಮತ್ತೇನಿಲ್ಲ.
ಜೈ RCB.